ಹತ್ತು ಲೋಡ್ ಆಗುತ್ತಣ್ಣ.
ಹೌದು, ಇದೆಲ್ಲ.
ಪ್ರತಿಯೊಂದು ದಿವಸನೂ ನಾನು ಸಮೇತ ಮೆಂಬರ್ ಸಮೇತ ಇರ್ತೀವಿ. ಇವ್ರ ಡಿಪಾರ್ಟ್ಮೆಂಟ್ ಕಡೆಯಿಂದ ಒಬ್ರು ಕೂಡ ಬರಲ್ಲ. ಇಲ್ಲಿರೋ ಸ್ಟಾಫ್ನ ಕೇಳಿದ್ರೆ ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಜಾತ್ರೆ ದಿವಸ ಅಟ್ಲೀಸ್ಟ್ ಇಲ್ಲಿ ಯಾರಾದರೂ ಏನಾದರೂ ನೋಡ್ತಾ ಇದ್ರೆ ಅಲ್ಲಿ ನೋಡ್ಕೊಳ್ಳೋರು ಕೂಡ ಇರಲ್ಲ, ಅವರಷ್ಟು ಅವ್ರು ಇರ್ತಾರೆ. ಯಾರೇ ಆಗಲಿ ಜಾತ್ರೆ ದಿವಸ ಕಣ್ಣಾಯಿಸೋರು ಇರಲ್ಲ. ಭಕ್ತಾದಿಗಳ ಮೇಲೆ ಎಲ್ಲಿ ಹೋಗ್ತಾ ಇದಾರೆ, ಎಲ್ಲಿ ಬರ್ತಾ ಇದಾರೆ ಅಂತ ಕೂಡ ಆ ಸ್ಟಾಫ್ ಕೂಡ ಇರಲ್ಲ.
ಏನಾಗಿದೆ, ಕಷ್ಟ ಬಿದ್ದು ದುಡ್ಡು ಹಾಕಿ, ಕೈಯಿಂದ ದುಡ್ಡು ಹಾಕಿ ಜಾತ್ರೆ ಚೆನ್ನಾಗಿರ್ಬೇಕಂತ ಮಾಡೋದು ನಾನು. ಇಲಾಖೆಯವರು ಯಾರೋ ಬೇರೆಯವರು ಕರೆದ್ರೆ ಅವ್ರ ಪ್ರೋಟೋಕಾಲ್ ಕೊಟ್ಟು ಅವ್ರು ಕರ್ಕೊಂಡೋಗಿ ಅವ್ರಿಗೆ ಹಾರ ಹಾಕಿ ಬಿಲ್ಡಪ್ ಕೊಡೋದು ಇವರು. ನಮ್ಮ ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ಕೆಲಸ ಮಾಡಿ ಯಾರಿಗೂ ತೊಂದರೆ ಆಗ್ದಂಗೆ ಕಾಪಾಡ್ಕೊಳ್ತಕ್ಕ ನಮ್ಗಿದ್ರೆ, ಇವ್ರು ಅವತ್ತಿನ ದಿವಸ ಅವ್ರು ಯಾರೋ ಬರ್ತಾರೆ, ಇವ್ರು ಯಾರೋ ಬರ್ತಾರೆ, ಅವ್ರು ದೊಡ್ಡ ಹಾರ ಇವ್ರು ದೊಡ್ಡ, ಯಾಕಂದ್ರೆ ಅವ್ರ ಹತ್ರ ಸೇರಿಸ್ಕೊಬೇಕಲ್ಲ ಅವತ್ತು. ಪರಿಸ್ಥಿತಿ ಹಂಗಾಗಿದೆ. ಆಯ್ತು, ಈ ಸಲ ಆಗೋದು ಬೇಡ. ಟೋಟ್ಲ್ ಈ ಸರಿ ಪಂಚಾಯತ್ ಲಾಸ್ಟ್ ಅಲ್ವಾ, ಅದೇನಾಗುತ್ತೋ ಖಂಡಿತವಾಗ್ಲೂ ಈ ಸರಿ ಬಾಗ್ಬಿಡಿ. ಜನ ಕಡೆಯಿಂದ, ಸಾರ್ವಜನಿಕ ಕಡೆಯಿಂದ ನಮ್ಗೇನು ತೊಂದರೆ ಆಗ್ದಂಗೆ ನಡ್ಸ್ಕೊತಕ್ಕಂಥ ಜವಾಬ್ದಾರಿ ನಮ್ದಾಗ್ತದೆ. ಯಥಾ ಪ್ರಕಾರವಾಗಿ ಇಲಾಖೆಗಳಿಂದ ಏನೇನು ಮುಂದುವರ್ಸ್ಕೊಂಡು ಹೋಗಿದ್ವಿ ಅದನ್ನೇ ಮುಂದುವರ್ಸ್ಕೊಂಡು ಹೋಗೋಣ. ಈ ಸರಿ ತಹಸೀಲ್ದಾರು ಇವರು ಕೂಡ ಹತ್ರ ನಿಂತು, ಇನ್ನು ಪೊಲೀಸ್ ಇಲಾಖೆ ನಿಮ್ಮ ಲಾಸ್ಟ್ ಇಲಾಖೆ ಅವರಿಂದನೇ ಜಾತ್ರೆ. ನಾನು ನಿಮ್ಮ ಮುಂದೆ ಹೇಳ್ಬಾರ್ದು ಸರ್, ಆ್ಯಕ್ಚುಲಿ ವಿಠಲ್ ತುಂಬ ವರ್ಕ್ ಮಾಡ್ತಾರೆ.
ಹೌದು ಸರ್, ಇಲ್ಲೇ ಇದ್ದೋಗ್ಬಿಟ್ಟು
ನೀವು ವಿಠಲ್ಲು ಅನಷ್ಟ ಹೇಳ್ತಾ ಇದ್ದೀನಿ, ತುಂಬ ವರ್ಕ್ ಮಾಡಿದ್ರು. ನಿಮ್ಮಿಂದ ನಂಗೆ ಒಳ್ಳೆ ಹೆಸರು ಬಂದಿತ್ತು ಮೊನ್ನೆ ಜಾತ್ರೆಯಿಂದ.
ಸಾಹೇಬ್ರು ಎಲ್ಲಿ ಹೋಗಿಲ್ಲ
ಸತ್ಯ ಸರ್ ಇದ್ರು.
ಅಲ್ಲ, ನಮ್ಮ ಇವರಿಂದ ನಂಗೆ ಒಳ್ಳೆ ಹೆಸರು ಬಂದಿದ್ದು.
ಸತೀಶ್ ಸಾಹೇಬ್ರು ಎಲ್ಲಿ ಹೋಗಿಲ್ಲ.
ಇವನ್ ಆವಣಿ ಅನ್ಸೋ ನಿಮ್ಮಿಂದನೇ ಬಂದಿದ್ದು. ಈ ವರ್ಷ ಕೂಡ ಅದನ್ನೇ ಮುಂದುವರಿಸಿ ಎಫೆಕ್ಟ್ ಆಗ್ದಂಗೆ ಆ ಕಾರ್ಯಕ್ರಮ ಮುಗಿಸ್ಕೊಡ್ಬೇಕು. ಓಕೆ, ಇಲ್ಲಿ ಮಾಮೂಲಿ ಒಂದು ಕಮಿಟಿ ಮತ್ತು ಇವರು ಯಾರು ಅರ್ಚಕರು ಒಂದ್ಸರಿ ನಾವು 1000 ಜನ ಕೂತ್ಕೊಳ್ಳೋಣ, ಕೂತ್ಕೊಳ್ಬೇಕು.
ಇಲ್ಲ ಸರ್, ಕೂತ್ಕೋಬೇಕು ಸರ್, ಅದು ಸಾಲ್ವ್ ಆಗಲ್ಲ.
ಸಂದರ್ಭ ಬಂದಿದೆ,
ಅದು ಇತ್ಯರ್ಥ ಮಾಡಲೇಬೇಕು.
ಕೂತ್ಕೋಬೇಕು, ಕೂತ್ಕೋಬೇಕು.
ಕೂತ್ಕೋಬೇಕು. ಇಲ್ಲಾಂದ್ರೆ ನನಗೂ ಯಾಕೋ ಸಾಕಷ್ಟು ದೂರ ಬರ್ತವೆ.
ಇಲ್ಲ ಇಲ್ಲ ಇಲ್ಲ, ಕೂತ್ಕೊಂಡು ಅದು ಯಾವುದು ಇತ್ಯರ್ಥ ಮಾಡ್ಬೇಕು ಅದನ್ನು.
ಈಗ ಹಬ್ಬ ಆಗ್ಬಿಡ್ಲಿ, ಹಬ್ಬ ಆದ್ಮೇಲೆ ನಾನೇ ಕೂತ್ಕೊಂತೀನಿ, ನಾನೇ ಬರ್ತೀನಿ.
ನಮಗೆ ಗೊತ್ತಿದ್ದಂಗೆ ಒಂದು 10 ಜನ ನಾನು ಕೈ ಕೊಟ್ಟರೆ ಎಲ್ಲೆಲ್ಲಿ ಯಾರ್ಯಾರು ಕೆಲಸ ಮಾಡಿಸ್ಬೇಕೋ ಎಲ್ಲ ನಾನು ಮಾಡಿಸ್ತೀನಿ.
ಓಕೆ,
ಬಟ್ ಅದು ಕಮಿಟಿಯಿಂದನೋ ಡಿಪಾರ್ಟ್ಮೆಂಟ್ ಕಡೆಯಿಂದನೋ ನಂಗೆ ಒಂದು 10 ಜನ ಕೊಟ್ಟರೆ ನಾನೇ ಇದ್ದು ಎಲ್ಲ ಮಾಡಿಸ್ತೀನಿ. ಯಾರನ್ನೂ ಕೈ ಕಾಲು ಇಟ್ಕೊಳ್ಳೋದು ಎಲ್ಲ ಕೂಲಿ ಕೊಟ್ಟು ಮಾಡಬೇಕು. ಬಟ್ ಟೈಮ್ ಬರಲ್ಲ ಇವರು.
ಏನಪ್ಪ 10 ಜನ ಕೊಡಕ್ಕಾಗಲ್ವಾ?
ಅಲ್ಲ,
ಗ್ರಾಮ ಸಹಾಯಕರು, ಹೋಬಳಿ ಗ್ರಾಮ ಸಹಾಯಕರು
ಕೊಡೋರು ನಾನು 8 ಜನ ಜಾತ್ರೆಗೆ ಹಾಕ್ಬಿಡೋರು.
ಅಲ್ಲ, ಇಲ್ಲಿ ಇರೋ ನೌಕರು
500 ರೂಪಾಯಿ ಕೂಲಿ ಕೊಡಿ, ಕೂಲಿ ಅವ್ರು ಬರ್ತಾರೆ. ಸುಮ್ಮನೆ
ಒಂದು ಗುಳಿ ಆಗಿಬೇಕಂದ್ರೂ ನಾನೇ ಆಗಿದ್ದೀನಿ, ಒಂದು ಮರ ಆಗಿದ್ದೀನಿ.
ಗ್ರಾಮ ಆಡಳಿತ ಅಧಿಕಾರಿಗಳು ಮಾಡಕ್ಕಾಗ್ತದಾ?
ಎಲ್ಲಾ ದೇವಸ್ಥಾನಗಳಿಗೂ ದೀಪದ ಅಲಂಕಾರಗಳು ಮಾಡ್ತಾರೆ. 3 ದಿವಸ ಇರುತ್ತೆ, 3 ದಿವಸ ದೀಪದ ಅಲಂಕಾರ.
ಹಂಗೆ
ರಥೋತ್ಸವ ಆಗಿದ್ ಮಾರನೇ ದಿವಸನೇ ತೆಗಿಯಕ್ಕೆ
ಇಲ್ಲ ಇಲ್ಲ, ಹಾಕಿದ್ದಾಗಲೂ ತೆಗಿಯಲ್ಲ, ಹೋದ ವರ್ಷನೇ ತೆಗ್ದಿಲ್ಲ.
ಪಲ್ಲಕ್ಕಿ
ಪಲ್ಲಕ್ಕಿ ಶನಿವಾರ ಪಲ್ಲಕ್ಕಿ ಆಗೋವರೆಗೂ
ಎಲೆಕ್ಟ್ರಿಕ್ ವೈರ್ ಬಿದ್ದೋಗೈತೆ ಅಂತ ಓಡೋಗಿ 8 ಜನ ಸತ್ತೋಗಿದ್ದಾರೆ.
ಪವರ್ ಕಟ್ ಇಲ್ಲ ಹರಿದ್ವಾರದಲ್ಲಿ ನಿನ್ನೆ 8 ಜನ ಸತ್ತೋಗಿದ್ದಾರೆ.
ಅಲ್ಲ, ಅಲಂಕಾರ ಫುಲ್ ಮಾಡ್ತೀವಲ್ಲ, ಊರೆಲ್ಲ ಮಾಡ್ತೀವಲ್ಲ, ಚೆನ್ನಾಗಿದೆಯಲ್ಲ ಅದು.
ಅಲ್ಲ, ಲೈಟಿಂಗ್ ಬರೀ ದೇವಸ್ಥಾನಕ್ಕೆ ಮಾತ್ರ ಇರ್ತಾರೆ.
ಓಕೆ.
ಆಫ್ ಮಾಡಲ್ಲ, ಹಂಗೆ ಇರುತ್ತೆ. ನಾವ್ಯಾರನ್ನ ಬಂದ್ರೆ ದೇವಸ್ಥಾನಕ್ಕೆ ಆಫ್ ಮಾಡ್ತೀವಿ ಅಷ್ಟೇ. ಇಲ್ಲಿ ಯಾರು ಆಫ್ ಮಾಡಲ್ಲ, ಎಲ್ಲ ಇಲ್ಲೇ ಇರ್ತಾರೆ.
ಆಟೋಮೆಟಿಕ್ ಅದೇ ಟೈಮ್ ಚೇಂಜ್.
ಇಲ್ಲ, ಅದು ಮಾಡೋದು ಬಿಡು.
ಅದು ಯಾರಾದ್ರೂ ಇತ್ತು.
ಅಲಂಕಾರ ನೋಡಕ್ ಬೇಕು ಮಾಡಕ್ಕೆ. ಅಬಕಾರಿ.
ಅಬಕಾರಿ.
ಏ ಕೋಲುಗಳು, ಈ ಕಟ್ಟೆಗಳು ಅಲ್ಲ, ನೀನು 3 ದಿವಸ ಮುಂಚೆ ಎಲ್ಲ ಕ್ಲೀನ್ ಮಾಡಿ ಚರಂಡಿಗೆಲ್ಲ ಇದೆಲ್ಲ ಹೊಡಿಬೇಕು. ಏನೇಳು ಬ್ಲೀಚಿಂಗ್ ಪೌಡರ್ ಎಲ್ಲ ಹೊಡೆದು ಸ್ಮೆಲ್ ಎಲ್ಲ ಬರಬಾರ್ದು ಹತ್ರ ಮಾಡಿ. ಲಾಸ್ಟ್ ಟೈಮ್ ಚೆನ್ನಾಗಿತ್ತು, ಅದು ಮುಂದುವರ್ಸಿ.
ಬ್ಲೀಚಿಂಗ್ ಪೌಡರ್ ಹೊಡೆಯಲ್ಲ ನಾವು ಪಂಚಾಯತ್ ಕಡೆ.
ನಾವೇ ಹಾಕ್ತೀವಿ, ನಾವೇ ಹಾಕ್ತೀವಿ.
ಅದು ಮಾಡ್ಬೇಕು, ಅದು ಕೋನೆಸ್ಟ್ ಮಾಡ್ಬೇಕು.
ಕುಡಿಯ ನೀರು ಮತ್ತು ಸ್ವಚ್ಛತೆ. ಆಯ್ತು, ನೆಕ್ಸ್ಟ್ ಸರ್ ಇದು ಹೌದು.
ಏನೋ
ಅಧ್ಯಕ್ಷ ಆ ಕೆಲಸ ಮಾಡಿಸಿದ್ದು ಅವ್ರ್ಯಾರು ಇವರಿಂದ ಮಾಡಿಸಿ MLC ಇಂದ ಅಂತೇಳಿ ಅರ್ಧದಲ್ಲಿ ಅದು ನಿಂತೋಗಿದೆ.
ಸರ್, ನೀವು ತಪ್ಪು ತಿಳ್ಕೊಂಬೇಡಿ, ಕೆಲಸ ಮಾಡಿ ಸರ್. ಇಲ್ಲ ಹೋಗ್ಲಿ, ಎಲ್ಲ ಇನ್ಚಾರ್ಜ್ ತೊಗೊಂಬಿಡಿ. ನಮ್ಗೇನು ಬೇಡ, ನಮ್ಗೇನು ಬೇಡ, ನಮ್ಗೆ ಬಂದೋಗ್ತೀವಿ ದೇವಸ್ಥಾನಕ್ಕೆ. ನೀವು ಅದು ಮಾಡೋದಿಲ್ಲ. ಅವನು ಯಾವನ ಕೇಳ್ಬಿಟ್ಟು ನೀವು ಅಗದಾಕ್ತೀರಿ. ಯಾರು ಕೇಳ್ಕೊಂಡು ತರ್ತೀರಿ, ಏನು ತರ್ತೀರಿ? ನಮ್ಗೆ ಒಂದು ಜಮ್ಮನ ಗಮನಕ್ಕಾದ್ರೂ ಬರ್ಬೇಕಲ್ಲ ಸರ್. ಅದನ್ನ ಅಟ್ಲೀಸ್ಟ್ ನಾನು ತೊಗೊಂಬರ್ತಾ ಇದ್ದೆ. ಅವ್ನು ಯಾವನ ದಾನಿ ಬರ್ತಾಬಿಟ್ಟು ನೀವು ಅಗದಾಕ್ ಹೋಗ್ಬಿಟ್ಟು ಹುಳು ಹುಟ್ಟು ಸರ್ ಯಾರು ಮುಟ್ಟಿದ್ರೆ ಮನೆ ಯಾರು ಸರ್ ಮಗು ಸತ್ತೋಯ್ತು? ಯಾರು ಸರ್ ರೆಸ್ಪಾನ್ಸಿಬಿಲಿಟಿ? ಯಾರು ಸರ್, ಯಾರು ಸರ್ ರೆಸ್ಪಾನ್ಸಿಬಿಲಿಟಿ ಅದಕ್ಕೆ? 8 ವರ್ಷ ಮಗು ತರಕಾಗ್ತಾನೆ ಹೋಗ್ಲಿ. ಇಲ್ಲ ಒಂದು ಕೆಲಸ ಮಾಡೋ, ಪ್ರೈವೇಟೈಸ್ ಮಾಡೋಣ ಸುಮ್ಮನೆ. ಯಾಕೆ ಪ್ರೈವೇಟ್ ಮಾಡ್ಬಿಡೋಣ ದೇವಸ್ಥಾನ, ಆಯ್ತಲ್ವಾ? ದೇವ್ರ ವಿಚಾರದಲ್ಲಿ ಆಡಕ್ ಬಂದ್ರೆ ಇನ್ನು ಏನ್ ಆಗ್ಬೇಕಂತ ಹೇಳಿ ಸರ್. ಹೋಗ್ಲಿ, ಒಂದು ವರ್ಷದ ಸುಬ್ರಹ್ಮಣ್ಯ, ಒಂದು ವರ್ಷದ ನಿಂಗೆ ಹೇಳ್ತಾ ಇರೋದು. ಅಲ್ಲಿ ಆ ಹುಟ್ಟು ಸೇರ್ಕೊಂಡು ಯಾವತ್ತು ಯಾರ ಹೆಚ್ಚು ಕಡಿಮೆ ಮಾಡಿದ್ರೆ ಯಾರಿಗೆ ಗ್ಯಾರಂಟಿ?
ಅದೇ ಅಣ್ಣ, ಅವರು ಮಾಡ್ತೀವಿ ಅಂತ ಅರ್ಧದಲ್ಲಿ ನಿಲ್ಲಿಸ್ಬಿಟ್ರು. ನಾನು ಚಂದ್ರೇಗೌಡನು ಕೇಳಿದೆ, ನಾನು ಮೊನ್ನೆ ವಾರದಿಂದ ಮಾತಾಡಿ ಈ ಥರ ಅರ್ಧದಲ್ಲಿ ಬಿಟ್ಬಿಟ್ಟಿದ್ದೀರಾ, ಅಲ್ಲಿ ಇದು ಮಾಡಿ ಅಂತ ಹೇಳಿದ್ರೆ ನಾನು ಮಾತಾಡ್ತೀನಿ. ನಾವು ಬೇಕಾದ್ರೆ ದೇವಸ್ಥಾನ ಕಡೆಯಿಂದ ಕೂಡ ಫಂಡ್ಸ್ ಕೊಡ್ತೀವಿ, ನೀವು ಮಾಡಿಬಿಡ್ಬೇಕಾದ್ರೆ ಅಂತ ಕೂಡ ಹೇಳಿದ್ದೀವಿ.
ಯಾವ ಫಂಡ್ ಕೊಡ್ತೀರಿ ದೇವಸ್ಥಾನಕ್ಕೆ?
ದೇವಸ್ಥಾನದಿಂದ ಅದಕ್ಕೆ ಅಭಿವೃದ್ಧಿ ಕಾಮಗಾರಿ ಅಂತ ಎಸ್ಟಿಮೇಟ್ ಮಾಡಬೇಕಾದ್ರೆ ಮಾಡಿಸ್ಬಿಡೋಣ.
ಈ ನಮ್ ದುಡ್ಡು ಕೊಡಕ್ ನೀವೇ ಬೇಕಾ? 1.25 ಕೋಟಿ ಅದು ಕೊಡಕ್ ನೀವೇ ಬೇಕು ಎತ್ಕೊಂಡು ಹೋಗ್ಬಿಟ್ಟು. ನೀವು ಯಾರು ನಿಮ್ಗೆ ಯಾರು ಪರ್ಮಿಷನ್ ಕೊಟ್ಟಿದ್ದೀವಲ್ಲ ಹೇಳಕ್ಕೆ?
ನಾವಿಲ್ಲ, ಅವರು ಇದು ಮಾಡಿದ್ದು.
ಇಲ್ಲ ಮೇಡಮ್, ನೀವು ಸೀರಿಯಸ್ ಹೇಳ್ತಾ ಇದ್ದೀನಿ, ನನಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ. ನೀವೇನು ಅನ್ಕೊಂಡು ನಾನು ನಿಮ್ಮನ್ನ ಇದು ಮಾಡ್ಬೇಕಾಗುತ್ತೆ. ನನ್ಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ.
ಆ ವರ್ಕ್ ನಾನು ಮಾಡಿಸಿಲ್ಲ, ಅವರು ಅಧ್ಯಕ್ಷರು ಮಾಡಿಸಿರೋದು ವರ್ಕ್. ನಾನು ಹೇಳು ಇಲ್ಲ ಅವ್ರಿಗೆ, ಅವರೇ ವರ್ಕನ್ನು ತಗೊಂಡು ಅವ್ರು ಮಾಡಿರೋ ಅಧ್ಯಕ್ಷರು.
ನೆಕ್ಸ್ಟ್ ಅಲ್ಲ, ನೆಕ್ಸ್ಟ್ ಮಾಡ ಕೇಳ್ರೆ ನೆಕ್ಸ್ಟ್ ಮಾಡ ಇಲ್ಲಿ ಹೊಡಿತೀನಿ.
ಅಲ್ಲ, ವರ್ಕ್ ಮಾಡಿಸಿ
ಹೆಣ್ಮಕ್ಳ ಸುಮ್ಮನೆ ಇದ್ದೀನಿ ನಾನು, ಆಯ್ತಾ? ನಿಮ್ಗೆ ಏನ್ ನಾನು ಉಗಿಸ್ಕೊಳಕ್ ಬರ್ತಾ ಇದ್ದೀನಿ ಎತ್ಕೊಂಡು ಹೋಗ್ಬಿಟ್ಟು.
ಇದೆಲ್ಲ ನೀವೇ ಡಿಸಿಷನ್ ತಗೋಬೇಡಿ.
ನಾನು ಹೇಳಿಲ್ಲ ಮೇಡಮ್, ಅದು ವರ್ಕು ಅವರು
ನೀನು ಹಿಂಗೆ ಹೆಂಗೆ ಹೇಳಿದ್ರೆ ನಾನು ಕೊಡ್ತೀನಿ ದುಡ್ಡು ಅಂತ ಅವ್ರಿಗೆ?
ಅಲ್ಲ, ಇವಾಗ ಏನಾದರೂ ಮಾಡೋದಾದ್ರೆ
ಎಲ್ಲಿಂದ ತರ್ತೀಯ? ನಮ್ ದುಡ್ಡು ಡ್ರಾ ಮಾಡಕ್
ಪೆಂಡಿಂಗ್ ಇರೋದ್ರಿಂದ ಅದೇನಾದರೂ ಇದಾದರೆ ಅದೇನಾದರೂ ಮಾಡ್ಸೋಣ.
ಡ್ರಾ ಮಾಡ್ಬೋದು, ಇವರೇ ಬೇಕಾ ಮಾಡ್ಕೊಡಕ್ಕೆ?
ಇವ್ರು ಯಾವ ದಾರಿಲಿ ಬಂದ್ರೆ ಹಾರ ಹಾಕಕ್ಕೆ ಇವ್ರು ಬೇಕು. ಜಾತ್ರೆ ಎಲ್ಲ ಕಮರ್ಷಿಯಲ್ ಆಗಿದೆ, ಗೊತ್ತಿಲ್ಲ ನಿಮ್ಗೆ ಇದೆಲ್ಲ ವಿಷಯ? ನೀವು ಪ್ರತಿಯೊಂದು MLA ನಮ್ಮನ್ನು ಬೈತೀರಿ, ಏನ್ ನಡೀತದೆ ಗೊತ್ತಿಲ್ಲ ನಿಮ್ಗೆ ಇಲ್ಲಿ? ಇವ್ರಿಗೆ ಅಜಯ್ ಯಾವ ಪರ್ಮಿಷನ್ ಕೊಟ್ಟಾನು, ಯಾವ ಹಾಕೋಣ ಇಲ್ಲಿ? ಸಾರ್ವಜನಿಕರು ಊಸ್ಕೊಳ್ಳೋದು ನಾವು, ಬೆನಿಫಿಷಿಯರ್ ಇವರು. ಇವ್ರು ಹೇಳೋದಂತ 25 ಲಕ್ಷ ಕೊಡ್ತೀನಿ ಮಾಡೋ ಅಂತ ಹೇಳಿದ್ರೆ ಕೇಳಕ್ ಇವ್ರಾರು, ಮಾಡಕ್ ಅವನಾರು. ಒಂದು ಗೇಟ್ ಹಾಕಕ್ಕೆ ಹೋಗ್ತಾರೆ, ಇವ್ರು ಮಕ್ಕ ಕೆತ್ಕೊಂಡು ಹೋಗ್ಬಿಟ್ಟು ಮತ್ತೆ ಮಾತಾಡ್ತಾರೆ. ಆ ದುರ್ಗಾಯಿಂದ ಬಂದು ನಾನು ಮುಳಬಾಗಿಲು ತಾಲೂಕಿನ ಮಾನವನ ತಗೊಳೋದ್ವಿ. ಆ ಮಗು ಹೋಗ್ಬಿಟ್ಟಾಗ ಯಾರು ಒಳ್ಳೆ ಮಗುಗೆ?
ಅಲ್ಲ ಸರ್, ನೀವು ಅಲ್ಲಿ ಪಾಚಿ ಎಲ್ಲ ಇತ್ತಲ್ವಾ ಅದು ಇದರಲ್ಲಿ?